Welcome to Engineer Raj YouTube channel. ಇವತ್ತು ನಮ್ಮದು ಥರ್ಡ್ ಕ್ಲಾಸ್ ನಲ್ಲಿ ಏನು ಹೇಳ್ಬೇಕು ಅಂದ್ರೆ, what to study, how to study ಅನ್ನೋದು. ಅಂದರೆ ಏನು ಓದಬೇಕು, ಹೆಂಗೆ ಓದಬೇಕು, ಹೆಂಗೆ ಮನನ ಮಾಡ್ಕೋಬೇಕು ಅನ್ನೋದು ನಾನು ತಿಳಿಸ್ಕೊಡ್ತೇನೆ. ಬಟ್ ಒಂದು ವಿಚಾರ ತಲೆಗೆ ಇಟ್ಕೋರಿ, ನನ್ನ ಮೊದಲಿನ ಎರಡು ಕ್ಲಾಸ್ ನೋಡಿದಾಗ ಮಾತ್ರ ಇದು ಮೂರನೇ ಕ್ಲಾಸ್ ಅರ್ಥ ಆಗುತ್ತೆ. ಯಾಕಂದ್ರೆ ನಾನು ಇದನ್ನು ಎದಕ್ಕೆ ಮಾಡ್ತಾ ಇದ್ದೀನಿ ಅನ್ನೋದು ನಿಮ್ಗೆ ಗೊತ್ತಿರಬೇಕು. ಒಬ್ಬ ಸ್ಪೋರ್ಟ್ಸ್ ಪರ್ಸನ್ ರೇಸ್ಗೆ ಹೋಗೋಕ್ಕಿಂತ ಮುಂಚೆ, before going to be in the race, he just warm up his body. Warm up ಮಾಡ್ಕೊತಾನೆ body. Warm up ಮಾಡ್ಕೊಂಡಾಗ ಮಾತ್ರ ರೇಸಲ್ಲಿ ಓಡಿ ಗೆಲ್ಲಕ್ಕೆ ಸಾಧ್ಯ. ಅದೇ ಥರ ನಾ ಹೇಳುವಂಥ ಪಾಯಿಂಟ್ಸ್ಗಳೆಲ್ಲ ನೀವು ರೇಸಿಗೆ ಹೋಗೋಕ್ಕಿಂತ ಮುಂಚೆ ಕಲಿಸ್ತಾ ಇದ್ದೀನಿ. ನೋಡಿ ಬನ್ನಿ, ಇವಾಗ ನಾನು ಪ್ಲ್ಯಾನ್ ಎ, ಪ್ಲ್ಯಾನ್ ಬಿ ಅಂತ ನಿನ್ನೆ ನಿಮಗೆ ನಾನು ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಇವಾಗ ಪ್ಲ್ಯಾನ್ ಎ ಬಗ್ಗೆ ಹೇಳ್ತೀನಿ ಇವತ್ತು. ಇವಾಗ ಪ್ಲ್ಯಾನ್ ಎ ಬಗ್ಗೆ ಹೇಳ್ತೀನಿ. ಪ್ಲ್ಯಾನ್ ಬಿನಲ್ಲಿ ಏನು ಹೇಳ್ತೀನಿ ಅಂತ ಕುತೂಹಲದಿಂದ ಕಾದು ನೀವೇ ನೋಡ್ಕೊರಿ. ಪ್ಲ್ಯಾನ್ ಎ ಏನಿದೆಯಪ್ಪ ಅಂದ್ರೆ, ಪ್ಲ್ಯಾನ್ ಎದಲ್ಲಿ syllabus very important is very syllabus. Syllabus ಹೆಂಗೆ ಯಾವುದೇ ಎಕ್ಸಾಮ್, ಕಾಂಪಿಟೇಟಿವ್ ಎಕ್ಸಾಮ್ ಕರೆದಾಗ ಕೂಡ ಸಿಲೆಬಸ್ ಅಂತ ಕೊಡ್ತಾರೆ. ಅದಕ್ಕೆ ನನ್ನ ಪ್ರಕಾರ ನೀವು ಸಿಲೆಬಸ್ಸನ್ನು ಯಾವ ಥರ ಪ್ರಿಪೇರ್ ಮಾಡ್ಬೇಕಂದ್ರೆ, ಪರ್ಟಿಕ್ಯುಲರ್ ಆಗಿ ಒಂದೇ ಎಕ್ಸಾಮಿಗೋಸ್ಕರ ಪ್ರಿಪೇರ್ ಮಾಡದೆ ಹಲವಾರು ಎಕ್ಸಾಮ್ಗಳಿಗೆ ಅದು ಉಪಯುಕ್ತ ಆಗಬೇಕು. ಅಂದರೆ ನೀವು ಇವಾಗ PSI preparation ಮಾಡ್ತಾಯಿದ್ರಿ ಅಂತ ತಿಳ್ಕೊರಿ. ಅಂದ್ರೆ PSIಗೆ ಅಷ್ಟೇ ಆಗ್ಬಾರ್ದು, ಅದು FDIಗೂ ಆಗ್ಬೇಕು, SDIಗೆ ಆಗ್ಬೋದು, ಮತ್ತು ಬೇರೆ ಬೇರೆ ರೈಲ್ವೆ ಎಕ್ಸಾಮ್ಗೆ ಆಗ್ಬೇಕು, ಮತ್ತು ಯಾವುದೋ ಮತ್ತು ಪೊಲೀಸ್ ಕಾನ್ಸ್ಟೇಬಲಿಗೆ ಆದರೂ, ಮತ್ತು KSRTCಯಲ್ಲಿ ಯಾವುದೋ ಸ್ಪರ್ಧಾತ್ಮಕ ಪರೀಕ್ಷೆಗೆ ನೀವು ತಯಾರಿ ಮಾಡ್ಕೋಬೇಕಂದ್ರೆ ಒಂದು ಪ್ರಾಪರಾಗಿ ಮೊದಲು ರೆಡಿ ಮಾಡ್ಕೊಂಡು ಇಟ್ಕೋಬೇಕು. ಈಗ ಸಿಲೆಬಸ್ಸು ಎರಡು ಹಂತದಾಗ ನಾನು ಅದನ್ನು ಇದನ್ನು ಮಾಡಿದ್ದೀನಿ, ವಿಂಗಡಣೆ ಮಾಡಿದ್ದೀನಿ. ಮೊದಲನೇ ಹಂತ ಏನಪ್ಪ ಅಂದ್ರೆ, 6ನೇ ತರಗತಿ ಅಂದ್ರೆ 10ನೇ ತರಗತಿವರೆಗೆ ವಿಜ್ಞಾನ ಮತ್ತು ಸಮಾಜ ಪುಸ್ತಕಗಳನ್ನು ಕಲೆಕ್ಟ್ ಮಾಡ್ಕೋಬೇಕು ನೀವು. ಹೆಂಗಪ್ಪ ಅಂದ್ರೆ, ಇದು ಕನ್ನಡ ಕರ್ನಾಟಕದಲ್ಲಿದ್ದು ನಿಮ್ಗೆ ಇಂಗ್ಲೀಷ್ ಬರಂಗಿಲ್ಲ, ಸ್ವಲ್ಪ ವೀಕ್ ಅದೀನಿ ಅಂದವ್ರು ಏನು ಮಾಡಬೇಕು, ಈ ವಿಜ್ಞಾನ ಮತ್ತು ಸಮಾಜ ಬುಕ್ಕನ್ನು 6ರಿಂದ 10ನೇ ತರಗತಿವರೆಗೆ ಫಸ್ಟ್ ಒಂದು ಟೈಮ್ ಥರೋಲಿ ಓದ್ಕೊಂಡ್ಬಿಡ್ಬೇಕು. ಥರೋಲಿ ಓದ್ಕೊಂಡಾಗ ಅದು ನಿಮ್ಗೊಂದು ರಿಕ್ವೈರ್ಮೆಂಟ್, ಯಾವುದೇ ಜಾಬಿಗೆ ಏನು ರಿಕ್ವೈರ್ಮೆಂಟ್ ನೀವು ಹೈಯರ್ ಸ್ಟಡಿ ಮಾಡ್ತಿರಲ್ಲ, ಅದನ್ನು ಬೇಸಿಕ್ ಕೊಟ್ಬಿಡ್ತೈತಿ, ಬೇಸಿಕ್ ನಾಲೆಜ್ ಸಿಗುತ್ತೈತಿ ನಿಮ್ಗೆ. ಮತ್ತು ಅದು ಬಿಟ್ರೆ ಇಲ್ಲ ನಾ ಇನ್ನೂ ಸ್ವಲ್ಪ ಜಾಸ್ತಿ ಓದೋ ಹವ್ಯಾಸ ಇನ್ನೂ ಜಾಸ್ತಿ ಇದೆ ಅಂತಂದಾಗ ಈಸಿಯಾಗಿ ಓದಬೇಕು. NCERT book ಅದಾವೆ, NCERT book ಮಾರ್ಕೆಟಲ್ಲಿ ಸಿಗ್ತಾವೆ, ಅದನ್ನು ತೊಗೊಂಡು NCERT book prepare ಮಾಡಿರಿ. ಇದು ನೀವು ಕಾಂಪಿಟೇಟಿವ್ ಎಕ್ಸಾಮ್ಗೆ ತಯಾರಾಗಬೇಕಂತ ಮನಸ್ಸು ಮಾಡಿದಾಗ ಬೇಸಿಕ್ ಥಿಂಗ್ಸ್ ಇದನ್ನು ನೀವು ಮಾಡಲೇಬೇಕು ಕಂಪಲ್ಸರಿ. ಸೆಕೆಂಡ್ ಬರ್ರಿ, ಹಂತ ಎರಡು. ಹಂತ ಎರಡು ಏನಿದೆಯಪ್ಪ ಅಂದ್ರೆ, ನೋಡ್ರಿ, ನಾನು ನಿಮಗೆ ಹೇಳಿದ್ದೇನೆ, ನೀವು ಯಾವುದೋ ಒಂದೇ ಪೋಸ್ಟಿಗೆ ಗುರಿ ಇಟ್ಟು ಕಲ್ಲು ಹೊಡೆಯೋದು ಬೇಡ, ಎಲ್ಲ ಪೋಸ್ಟಿಗೂ ಕಲ್ಲು ಹೊಡೆಯುವಂಥ ಪ್ರಿಪ್ರೇಷನ್ ಮಾಡಿರಿ. ನಿಮಗೆ ಗೊತ್ತಿರಬೇಕು, ಒಬ್ಬ ಇಲ್ಲೇ ನೋಡಿರ್ತೀರಿ, ನ್ಯೂಸ್ ಪೇಪರ್ ಎಲ್ಲ ನೋಡಿರ್ತೀರಿ, ಒಬ್ಬ ವ್ಯಕ್ತಿ 16 ಗೌರ್ಮೆಂಟ್ ಜಾಬ್ ತೊಗೊಂಡಿದ್ದಾನೆ, ಒಬ್ಬನು 8 ತೊಗೊಂಡಿದ್ದಾನ ಅಂತ ಹೇಳ್ತಿರ್ತಾರೆ. ಅವರೆಲ್ಲ ಪ್ರಿಪ್ರೇಷನ್ ಮಾಡೋ ರೀತಿ ಯಾವ ಥರ ಇರ್ತೈತೆ ಅಂದ್ರೆ, ಕಾಮನ್ ಆಗಿ ಪ್ರಿಪೇರ್ ಮಾಡ್ತಾರೆ. ಆ ಎಕ್ಸಾಮ್ ನೋಟಿಫಿಕೇಶನ್ ಆದಮೇಲೆ, ಅಂದರೆ ಆ ಪೋಸ್ಟ್ ನೋಟಿಫಿಕೇಶನ್ ಆದಮೇಲೆ ಅದಕ್ಕೆ ಸಿಲೆಬಸ್ಸಿಗೆ ಏನು ಬೇಕಲ್ಲ ಅಷ್ಟು ಒಂದ್ ಸ್ವಲ್ಪ ಜಾಸ್ತಿ ಸ್ಟ್ರೆಸ್ ಮಾಡಿ ಓದಿ ಎಕ್ಸಾಮ್ ಬರೀತಾರೆ. ನೋಡ್ರಿ, ನೀವು ಯಾವುದೋ ಎಕ್ಸಾಮ್ ತಗೋರಿ, ಕಾಂಪಿಟೇಟಿವ್ ಎಕ್ಸಾಮು, ಕಾಂಪಿಟೇಟಿವ್ ಎಲ್ಲ ಎಕ್ಸಾಮ್ಗಳಲ್ಲಿ ಕೂಡ ಈ ಸಬ್ಜೆಕ್ಟ್ಗಳು ಕಾಮನ್ ಆಗಿರ್ತಾವೆ. ಏನಪ್ಪ ಅಂದ್ರೆ Indian constitution, next one is history, geography, general science, economics, computer knowledge, general knowledge, mental ability. Mental ಎಬಿಲಿಟಿಯಲ್ಲಿ reasoning ಮತ್ತು ಕ್ವಾಂಟಿಟಿವ್ ಬರ್ತದೆ. ಮತ್ತು ನೋಡ್ರಿ, ಇದು ಭಾರತದ ಸಂವಿಧಾನ. ಇದರಲ್ಲಿ ನೀವು ಯಾವುದೋ ಕಾಂಪಿಟೇಟಿವ್ ಎಕ್ಸಾಮಲ್ಲಿ ನೀವು ಪಾರ್ಟಿಸಿಪೇಟ್ ಮಾಡಿದಾಗ ಕೂಡ 1, 2, 3 ಕ್ವಶನ್ಸ್ ಇರ್ತಾವು, ಸಿಗ್ತಾವೆ ನಿಮಗೆ. ಇಂಡಿಯನ್ ಕಾನ್ಸ್ಟಿಟ್ಯೂಷನಲ್ಲಿ ಕಾಮನ್ ಆಗಿ ಯಾವ ಥರ ಕ್ವಶನ್ ಕೇಳ್ತಾರಪ್ಪ ಅಂದ್ರೆ ನೋಡ್ರಿ, ಭಾರತದ ಸಂವಿಧಾನ ಕರಡು ಸಮಿತಿಯ ಅಧ್ಯಕ್ಷರು ಯಾರು? ಅಧ್ಯಕ್ಷರು ಯಾರು ಅಂದ್ರೆ ಪಟ್ನ ನಿಮ್ಗೆ ಏನು ಬಂದ್ಬಿಡ್ಬೇಕು ಅದು. ಅದಕ್ಕೆ ಏನು ಮಾಡಬೇಕು, ಇಂಡಿಯನ್ ಕಾನ್ಸ್ಟಿಟ್ಯೂಷನ್ ಒಂದ್ಸಲ ತರೋಲಿ ಓದ್ಬೇಕು. ಅದೇನು ಜಾಸ್ತಿ ಪೇಜ್ ಇರಲ್ಲ, ಒಂದು 50 ಪೇಜ್, 60, 70 ಪೇಜ್ ಇರ್ತೈತಿ. ಅದು ಪ್ರಾಪರ್ ನೋಟ್ಸ್ ಮಾಡಿದವ್ರಿಗೆ ಅದು ಗೊತ್ತಿರ್ತೈತೆ. ಇನ್ನು ಹಿಸ್ಟ್ರಿ, ಭಾರತದ ಇತಿಹಾಸ. ಭಾರತದ ಇತಿಹಾಸ ಇದು ಕಾಮನ್, ಇದೆಲ್ಲ ಎಕ್ಸಾಮಲ್ಲಿ ಕಂಪಲ್ಸರಿ ನಿಮ್ಗೆ 3 to 4 question ಇಲ್ಲಿ ಬರ್ತೈತೆ. ಭಾರತದ ಇತಿಹಾಸ ಒಂದು ಸಿಂಪಲ್ ಆಗಿ ಕ್ವಶನ್ ಕೇಳ್ತೀನಿ, ದೆಹಲಿಯನ್ನು ಆಳಿದ ಏಕೈಕ ಮಹಿಳಾ ಪ್ರತಿನಿಧಿ ಯಾರು ಗೊತ್ತಾ ನಿಮ್ಗೆ? ಅದನ್ನು ನೀವು ದೆಹಲಿ ಸುಲ್ತಾನರು ಅಂತೇಳಿ ಒಂದು ಕಾನ್ಸೆಪ್ಟ್ ಬರ್ತೈತಿ. ಆ ಕಾನ್ಸೆಪ್ಟನ್ನು ಪ್ರಾಪರಾಗಿ ನೀವು ಓದಿದ್ರೆ ಆ ಮಹಿಳೆ ಯಾರು ಅನ್ನೋದು ನಿಮ್ಗೆ ಗೊತ್ತಾಕತಿ. ಅದನ್ನು ಮುಂದಿನ ವೀಡಿಯೋಗಳಲ್ಲಿ ನಾನು ಅದನ್ನು ಟಾಪಿಕ್ ಕವರ್ ಮಾಡಿದಾಗ ಅದನ್ನು ನಿಮಗೆ ತಿಳಿಸ್ಕೊಡ್ತೀನಿ. ಜಿಯೋಗ್ರಫಿ, ಭಾರತದ ಜಿಯೋಗ್ರಫಿ, ಜನರಲ್ ಸೈನ್ಸ್, ಸಾಮಾನ್ಯ ವಿಜ್ಞಾನ. ಸಾಮಾನ್ಯ ವಿಜ್ಞಾನ ಅಂದ್ರೆ ನಮ್ಮ ದಿನನಿತ್ಯದಲ್ಲಿ ಬಳಸುವಂಥ ವಿಜ್ಞಾನಗಳ ಪ್ರಶ್ನೆಗಳು ಕೇಳಿರ್ತಾರೆ. ಇದಕ್ಕೆ ಬೆಸ್ಟ್ ಬುಕ್ಸ್ ಅಂದ್ರೆ ಮತ್ತು ಬುಕ್ಸು ಮತ್ತು ಮ್ಯಾಗ್ಝಿನ್ ಅಂದ್ರೆ KM Suresh ಅವರು ಭಾರಿ ಚೆನ್ನಾಗಿ ಬರೀತಾರೆ. ಅದನ್ನು ನೀವು ರೆಫರ್ ಮಾಡ್ಬೋದು. ಇಲ್ಲಾಂದ್ರೆ ನಾನು ಕೂಡ ಜನರಲ್ ಸೈನ್ಸ್ ಬಗ್ಗೆ ಕೆಲವೊಂದಿಷ್ಟು ಟೈಮು ಅದನ್ನು ಸಬ್ಜೆಕ್ಟನ್ನು ತೊಗೋತೀನಿ, ನಿಮ್ಗೆ ಅದನ್ನು ತಿಳಿಸ್ಕೊಡ್ತೇನೆ. ಇನ್ನು ಮುಂದೆ ಎಕನಾಮಿಕ್ಸು, ಭಾರತದ ಅರ್ಥಶಾಸ್ತ್ರ, ಕಂಪ್ಯೂಟರ್ ನಾಲೆಜು. ಕಂಪ್ಯೂಟರ್ ನಾಲೆಜು ಸಿಂಪಲ್ಲಾಗಿ ಕ್ವಶನ್ ಇರ್ತೈತೆ, 1 ಆಗ್ಬೋದು, ಎರಡು ಕ್ವಶನ್ ಕಂಪಲ್ಸರಿ ಪ್ರತಿ ಎಕ್ಸಾಮಲ್ಲಿ ಇರುತ್ತೆ. ಯಾವ ಥರ ಕ್ವಶನ್ ಇರ್ತೈತೆ? C++ easy, what dash ಕೊಟ್ಟಿರ್ತಾನೆ, it is hardware ಅಂತಾನೆ, ಮತ್ತೊಂದು ಏನೋ ಕೊಡ್ತಾನೆ, ಒಂದು ಕಡೆಯಲ್ಲಿ ಆಪ್ಷನಲ್ಲಿ ಲ್ಯಾಂಗ್ವೇಜ್ ಅಂತ ಕೊಟ್ಟಿರ್ತಾನೆ. C++ is a language, ಅರ್ಥ ಆಯ್ತಾ? ಈಗ ಇಲ್ಲಾಂದ್ರೆ ಕಂಪ್ಯೂಟರ್ ನೇಮ್ ಅಂತ ಕೇಳ್ತಾನೆ, ಕಂಪ್ಯೂಟರ್ ನೇಮ್ ಅಲ್ಲ ಅದು ಲ್ಯಾಂಗ್ವೇಜ್. ಓಕೆ, ಜನರಲ್ ನಾಲೆಜು Very important. ನೋಡ್ರಿ, ಜನರಲ್ ನಾಲೆಜ್ಗೂ ಕರೆಂಟ್ ಅಫೇರ್ಸ್ಗೂ ಡಿಫ್ರೆನ್ಸ್ ಇದೆ. ಜನರಲ್ ನಾಲೆಜು ಅಂದ್ರೆ it is an fixed ಅಂದ್ರೆ ಒನ್ ಟೈಮ್ ಓದ್ಬಿಡೋದು. ಅದು ಯಾವ ಥರ ಓದೋದು ಅಂದ್ರೆ, ಇವಾಗ ಸಚಿನ್ ಜೊತೆ, ಸಚಿನ್ ತೆಂಡೂಲ್ಕರ್ ಅವ್ರ ಜೊತೆ ಇನ್ನೊಬ್ಬರು ಭಾರತ ರತ್ನ ತೊಗೊಂಡ್ರು. ಅವ್ರು ಯಾರು ತಮ್ಗೇನಾದ್ರೂ ಗೊತ್ತಾ? ಗೊತ್ತಿದ್ರೆ ಅಲ್ಲಿ ಮನಸ್ಸಿನಲ್ಲಿ ಇಟ್ಕೊರಿ, ಆಮೇಲೆ ನಿಮ್ಗೆ ಹೇಳ್ತೀನಿ. ಅದನ್ನ ಆ ಕ್ವಶನ್ ಏನಿದೆಯಲ್ಲ ಅದು ಯಾವತ್ತೂ ಚೇಂಜ್ ಆಗಲ್ಲ. ಭಾರತ ರತ್ನ ತೊಗೊಂಡವ್ರು ಅವರೇ, ಅವ್ರ ಜೊತೆ ತೊಗೊಂಡವ್ರು ಇನ್ನೊಬ್ಬರು, ಅವ್ರು ಯಾವತ್ತೂ ಚೇಂಜ್ ಆಗಲ್ಲ. ಇದಕ್ಕೇನಂತಾರೆ? General knowledge, fixed general knowledge ಅಂತಾರೆ ಇವಕ್ಕ. ಇದು ಈ ಕ್ವಶನಿಗೆ ಇದು. <coughs> ಮತ್ತು ಕರೆಂಟ್ ಅಫೇರ್ಸ್ ಅಂದರೆ ದಿನನಿತ್ಯ ಬದಲಾವಣೆಗಳಾಗ್ತಿರ್ತಾವೆ. ದಿನನಿತ್ಯಗಳು ಅಂದ್ರೆ ವರ್ಷ 6 ತಿಂಗಳಿಗೊಮ್ಮೆ ಚೇಂಜಸ್ ಆಗ್ತಿರ್ತಾವೆ. ಅದಕ್ಕೆ ನಾವು ಕರೆಂಟ್ ಅಫೇರ್ಸ್ ಅಂತೀವಿ. ಮತ್ತು ಅಥವಾ ಈಗ ಹಿಂದಿನ ವರ್ಷ ನಡೆದಿರ್ತೈತಿ. ಈಗ ಮಹಿಳಾ ICC world ಕಪ್ಪಲ್ಲಿ ಮಹಿಳಾ ಪ್ರತಿನಿಧಿಗಳು ಭಾರತವನ್ನು ಪ್ರತಿನಿಧಿಸಿ ಗೆದ್ದರು. ಈಗ ಮೊನ್ನೆ 2025, ಎಸ್, ಅದಕ್ಕಿಂತ ಹಿಂದಿಂದ ಯಾರು ಕೇಳಂಗಿಲ್ಲ, 25 ಕೇಳ್ತಾರೆ. ಯಾರು ಗೆದ್ರು, ಅಪೋನೆಂಟ್ ಯಾರಿದ್ರು, ಸಾಲ್ ಇಂಪಾರ್ಟೆಂಟ್. ಮತ್ತು ನೆಕ್ಸ್ಟ್ ಬನ್ನಿ, ಇದು ನಿಮ್ಮ ಫೇವ್ರೇಟ್ ಸಬ್ಜೆಕ್ಟು ಮೆಂಟಲ್ ಎಬಿಲಿಟಿ, ನಿಮ್ಗೆ ಗೊತ್ತಿರಬೇಕು. ಇದರಲ್ಲಿ ಎರಡು ಭಾಗಗಳದಾವು, ರೀಸನಿಂಗು ಮತ್ತು ಕ್ವಾಂಟಿಟಿವ್. ನಿಮ್ಗೆ ಅದನ್ನು ಕೂಡ ಕಲಿಸುವ ಪ್ರಯತ್ನ ಮಾಡ್ತೀನಿ ಮುಂದಿನ ಕ್ಲಾಸ್ಗಳಲ್ಲಿ. ಹಾಗಾಗಿ ಇದು ಏನಿದೆಯಲ್ಲ Syllabus ಹಂತ 1 ಹಂತ 2, ಇದು ಕಾಮನ್. ನೀವು ಯಾವುದೇ ಎಕ್ಸಾಮಿಗೆ ಹೋಗಬೇಕಾದ್ರೆ ಇಷ್ಟು ಪ್ರಿಪ್ರೇಷನ್ ಆಗಿ ನೀವು ರೆಡಿ ಇದ್ರೆ ನೋಟಿಫಿಕೇಶನ್ ಕರೆದು 15 ದಿವಸನಲ್ಲಿ ಎಕ್ಸಾಮ್ ಇಟ್ಟರೂ ಕೂಡ ನೀವು Success ಆಗ್ತೀರಿ. ಆ Syllabus ನೋಡೋ ಅವಶ್ಯಕತೆಯೇ ಇಲ್ಲ ನಿಮಗೆ. ಸ್ವಲ್ಪ ಪ್ರಮಾಣದಾಗ ನೆಕ್ಸ್ಟ್ ಪ್ರಿಪ್ರೇಷನ್ ಮಾಡ್ಬೇಕು ಅಷ್ಟೇ. ಹಾಗಾಗಿ ಇದು ಕಾಮನ್ ಸಬ್ಜೆಕ್ಟ್, ಇದನ್ನು ನೀವು ಯಾವುದೇ ಕಾಂಪಿಟೇಟಿವ್ ಎಕ್ಸಾಮ್ ಹೋಗುವಂತ ಮುಂಚೆ ಪ್ರಿಪೇರ್ ಆಗಬೇಕು. ನಾ ಮ್ಯಾಕ್ಸಿಮಮ್ಮು ಈ ಸಿಲೆಬಸನ್ನು ಕವರ್ ಮಾಡ್ತೀನಿ ಮುಂದಿನ ವಿಡಿಯೋಗಳಲ್ಲಿ, ಈ ಸಿಲೆಬಸ್ಸನ್ನೇ ಕವರ್ ಮಾಡೋದು. ಯಾಕಂದ್ರೆ ನನಗೆ ಪರ್ಟಿಕ್ಯುಲರ್ ಇದೇ ಪೋಸ್ಟಿಂಗ್ ಅಂತ ನಾನು ಟ್ರೈ ಮಾಡ್ತಾ ಇಲ್ಲ. ನಾ ಹೇಳಿದೆ ನಿಮಗೆ ರೈಲ್ವೆ ಮಾಡ್ತೀನಿ, ಕರ್ನಾಟಕ ಸ್ಟೇಟ್ ಪೊಲೀಸ್ ಇರುತ್ತೆ, KPSC ಇರುತ್ತೆ, ಎಲ್ಲ ಇರುತ್ತೆ. ಈ ಸಬ್ಜೆಕ್ಟ್ಗಳು ಕಾಮನ್ ಆಗಿ ಎಕ್ಸಾಮಲ್ಲಿ ಕೇಳ್ತಾರೆ. ನೆಕ್ಸ್ಟ್ ಬನ್ನಿ, next second point, what to read how to read ಒಳಗಡೆ time table very important. Time table ನೀವು ಓದುವ ಹವ್ಯಾಸ ಬಳಸ್ಕೊಂಡವರು ಟೈಮ್ ಟೇಬಲ್ ಹಾಕ್ಕೊಂಡಿರ್ಬೇಕು. ಅದು ಯಾವ ಥರ ಹಾಕ್ಕೊಂಡಿರ್ಬೇಕಂದ್ರೆ ಮಿನಿಮಮ್ ನಾ ಹೇಳಿದ್ದೀನಿ ನಿನ್ನೆ ವಿಡಿಯೋದಲ್ಲಿ ಹೇಳಿದ್ದೀನಿ, ಮಿನಿಮಮ್ 6 to 8 hours ನೀವು ಓದಲೇಬೇಕು. 6 to 8 hours ಓದ್ಬೇಕಂದ್ರೆ see 4 hours here plus 2 hours here, 4 + 2 ಯಾಕೆ ಮಾಡಿದ್ದೀನಿ ಅಂತ ನಿಮ್ಗೆ ಹೇಳ್ಕೊಡ್ತೇನೆ. ಮುಂಜಾನೆ ಹೊಸ ವಿಷಯಗಳನ್ನು ಓದಬೇಕು, ಸಂಜೆ ಮುಂದೆ 2 ಅವರ್ಸ್ ಅದನ್ನು ರಿವಿಷನ್ ಮಾಡಬೇಕು. ಹೊಸ ವಿಷಯ ಮುಂಜಾನೆ ಅಂದ್ರೆ ಯಾಕೆ ನಮ್ಮ ಹಿರಿಯರೇ ಯಾವಾಗೂ ಹೇಳ್ಯಾರ, ನಿಮ್ಗೆ ಗೊತ್ತೈತಿ, ಮುಂಜಾನೆ ಓದಿದ್ದು ತಲೆ ಒಳಗೆ ಹೋಗ್ತೈತಿ ಅಂತ.
ಹಾಗಾಗಿ ಮುಂಜಾನೆ ಏನೈತಲ್ಲ, ಯಾವುದೇ ಒಂದು ಸಬ್ಜೆಕ್ಟನ್ನು ನೀವು ಓದಕ್ಕೆ ಅಂದ್ರೆ ಇವನ್ನೆಲ್ಲ ಪ್ರಿಪ್ರೇಷನ್ ಮಾಡಕ್ಕೆ ಕುಂತಿರ್ತೀರಿ. ದೆಹಲಿ ಸುಲ್ತಾನರು ಓದ್ತೀರಿ, ಆ ಹಿಸ್ಟ್ರಿ ತಗೋರಿ, ದೆಹಲಿ ಸುಲ್ತಾನರು ಓದ್ತೀರಿ. ಮುಂಜಾನೆ ದೆಹಲಿ ಸುಲ್ತಾನರೊಳಗೆ 5 ಮಂದಿನ ಆಳ್ಯಾರವರು. ಅದನ್ನು ನೀವು ಮುಂಜಾನೆ ಓದಾಗ ನಿಮ್ಮ ತಲೆ ಒಳಗೆ ಹೋಗ್ತಿರ್ತೈತೆ ಅದು. ಅದು ಹೊಸದು ನಿಮ್ಗೆ, ಅದನ್ನು ಓದೋ ಮುಂದಾಗ ತಲೆಯಾಗ ಹೋಗ್ತೈತಿ. ಮುಂದೆ ಏನೈತಲ್ಲ, ಸಂಜೆ ಒಂದು 2 ತಾಸು ಇರ್ತೈತಲ್ಲ, ಅವಾಗ ಅದನ್ನು ರಿವಿಷನ್ ಮಾಡ್ಬೇಕು. ಅಂದ್ರೆ ನಾ ಏನು ಹೇಳತ್ತೀನಿ ಅಂದ್ರೆ, ಈಗ ಸಬ್ಜೆಕ್ಟ್ ಮುಂಜಾನೆ ಓದಿದ್ದು ಮಧ್ಯಾಹ್ನ ಅಂದ್ರೆ ಸಂಜೆ ಮುಂದೆ ನೀವು ರಿವಿಷನ್ ಮಾಡಂತಂದ್ರೆ, ಇಲ್ಲಿ ಸರ 4 ಅವರ್ಸ್ ಕೊಟ್ರಿ, ಇಲ್ಲಿ 2 ಅವರ್ಸ್ ಕೊಟ್ರಿ. ಇಲ್ಲಿ 4 ಅವರ್ಸಲ್ಲಿ ನೀವು ಓದುವಂಥ ಇಷ್ಟಕ್ಕೊಂದು ಸಬ್ಜೆಕ್ಟ್ ಇದಾವೆ, ಒಂದೇ ಸಬ್ಜೆಕ್ಟ್ ಅಲ್ಲ. ನಾ ಹಿಸ್ಟ್ರಿಯಲ್ಲಿ ಒಂದೇ ಹೇಳ್ತಾ ಇಲ್ಲ ನಿಮ್ಗೆ. ಎರಡೆರಡು ಪೇಜ್ ಎಲ್ಲಾನು ಎರಡೆರಡು ಪೇಜ್ ಓದಿರಿ ಅಂದ್ರೆ ರಿವಿಷನ್ ಮಾಡೋಕ್ಕೂ ಅಷ್ಟು ಟೈಮು, ಅದಕ್ಕಿಂತ ಹಾಫ್ ಟೈಮ್ ಕೊಟ್ಟಿದ್ದೀನಿ. ಹಾಗಾಗಿ ಮುಂಜಾನೆ ಹೊಸ ವಿಷಯಗಳನ್ನು ಓದಬೇಕು, ಸಂಜೆ ಹೊತ್ತು ಮುಂಜಾನೆ ಓದಿದ್ದನ್ನು ರಿವಿಷನ್ ಮಾಡಬೇಕು. ಓದುವ ಬಗೆ ಹೇಗೆ ಯಾರಿಗಾದ್ರೂ ಗೊತ್ತಾ? ಗೊತ್ತಿಲ್ಲ. ಅದಕ್ಕೆ ಫೇಲ್ ಜಾಸ್ತಿ ಆಗ್ತಿದ್ರಿ. Competitive exam Success ಯಾಕೆ ಆಗ್ತಾ ಇಲ್ಲ ಅಂದ್ರೆ ಮೇನ್ ರೀಸನ್ ಇದೆ. ಏನಂದ್ರೆ, ನೀವು ಯಾವುದೇ ಒಂದು ಟಾಪಿಕ್ ತೊಗೊಂಡು ಓದಿದ ಮೇಲೆ ಮುಂದೆ ಹೋಗ್ತೀರಿ, ಹಿಂದಿಂದನ್ನು ಮರಿತೀರಿ. ಆ ಥರ ಮಾಡಿದ್ರೆ ಕಾಂಪಿಟೇಟಿವ್ ಎಕ್ಸಾಮಲ್ಲಿ Success ಆಗೋಕ್ಕೆ ಸಾಧ್ಯ ಇಲ್ಲ. ಏನು ಮಾಡ್ಬೇಕು ಸರ್ ಹಾಗಾದರೆ ಹೇಳಿ ನೋಡಿ. ಇವಾಗ ಏನು ಓದಿರ್ತೀರಿ, ಮುಂದೆ ಹೋಗ್ತೀರಿ, ಸೆಕೆಂಡ್ ಪೇಜಿಗೆ ಹೋಗ್ತೀರಿ. ಮತ್ತು ನೆಕ್ಸ್ಟ್ ಡೇ ಓದೋ ಮುಂದಾಗ ಫಸ್ಟ್ ಪೇಜ್ ಓದಿ ಸೆಕೆಂಡ್ ಪೇಜ್ ಓದಬೇಕು, ಫಸ್ಟ್ ಚಾಪ್ಟರ್ ಓದಿ ಸೆಕೆಂಡ್ ಚಾಪ್ಟರ್ ಓದಬೇಕು. You get ಒಂದು ಅದು ರಿವಿಷನು ಆಗುತ್ತಾ, ನೆಕ್ಸ್ಟ್ ಹೊಸ ಚಾಪ್ಟರ್ಗಳೇ ಓದ್ತಾನೂ ಇದ್ದೀರಿ. ಅವಾಗ ನೋಡ್ರಿ, ಒಂದು ಸಬ್ಜೆಕ್ಟ್ ಇದೆ ಅಂತ ತಿಳ್ಕೊರಿ, 10 ಚಾಪ್ಟರ್ ಇದಾವ. 10 ಚಾಪ್ಟರ್, ಒಂದು ಚಾಪ್ಟರ್ ಫಸ್ಟ್ ಓದ್ತೀರಿ ನೀವು, ಆಮೇಲೆ ಸೆಕೆಂಡ್ ಚಾಪ್ಟರ್ ಓದ್ತೀರಿ, 3 ಇರ್ತವೆ, ಫೋರ್ತ್, ಫಿಫ್ತ್, ಸಿಕ್ಸ್ತ್. ಈ 10th time ಬಂದಾಗ ಇದನ್ನ ಒಂದು 10 ಟೈಮ್ ಓದಿರ್ತೀರಿ. ಯಾಕಂದ್ರೆ ಹಿಂದಿಂದ ಓದೇ ಮುಂದೆ ಓದ್ತಿರ್ತೀರಿ ನೀವು. ಈ Syllabus ಎಲ್ಲ ಕಂಪ್ಲೀಟ್ ಆಗಿ ನೀವು ಓದಿದ್ ಮುಗೀತು ಅಂದಾಗ ಏನು ಮಾಡಬೇಕು? ಉಲ್ಟಾ ಓದಕ್ಕೆ ಶುರು ಮಾಡ್ಬೇಕು. ಅವಾಗ ಉಲ್ಟಾ ಓದಕ್ಕೆ ಶುರು ಮಾಡಬೇಕು. ಉಲ್ಟಾ ಓದಕ್ಕೆ ಶುರು ಮಾಡಿದಾಗ ಏನಾಗತ್ತಾ, ಮತ್ತು ಅದು ಒಂದು 10 ಸಲ ಆಗತ್ತಾ. ಅವಾಗ ನೀವು ಪರ್ಫೆಕ್ಟ್ನೆಸ್ ಬರ್ತೈತಿ ಎಕ್ಸಾಮ್ದಲ್ಲಿ, ಯಾವುದೋ ಭಯ ಇಲ್ಲಾರ್ದ ಎಕ್ಸಾಮ್ ಬರೀತೀರಿ. ಕ್ವಶನ್ ನೋಡಿದ ತಕ್ಷಣ "Right, this answer is right" ಅಂತ ಹಾಕಿ ಬರ್ತೀರಿ. ಹಾಗಾಗಿ ರಿವಿಷನ್ is very important. ಓದುವ ಬಗೆ ಕೂಡ ಭಾಳ ಇಂಪಾರ್ಟೆಂಟ್. ಇನ್ನು ಓದೋ ಮುಂದಾಗ ನಮ್ಮ ಥರ್ಡ್ ಪಾಯಿಂಟ್ ಏನಪ್ಪ ಅಂದ್ರೆ, ನಿಮ್ಮದೇ ಕೈ ಬರಹದಲ್ಲಿ ನೋಟ್ಸ್ ತಯಾರು ಮಾಡಬೇಕು. ನೋಡ್ರಿ, ಎಲ್ಲ ಬುಕ್ಸ್ಗಳು ಸಿಕ್ಕಾಪಟ್ಟೆ ಅದಾವ ಮಾರ್ಕೆಟ್ ಒಳಗಡೆ. ಮೋಟಿವೇಟರ್ ಜಾಸ್ತಿ ಅದಾರ, ಸಬ್ಜೆಕ್ಟ್ ರಿಲೇಟೆಡ್ ಇದ್ದವರು ಭಾಳ ಮಂದಿ ಅದಾರ. ಎಲ್ಲಾರ್ದು ಕೇಳ್ತೀರಿ, ಎಲ್ಲಾರ್ದು ಏ ಇದನ್ನ ಕೇಳಿದೀನಿ ಅನಿಸ್ತಿರ್ತದೆ ನಿಮ್ಗೆ. ಆದ್ರೆ ನಿಮ್ಮದೇ ಒಂದು ನೋಟ್ಸ್ ಇದ್ದಾಗ ಮಾತ್ರ ಅದಕ್ಕೆ ಹೆಚ್ಚಿನ ವ್ಯಾಲ್ಯೂ ಬರ್ತೈತಿ. ಹಾಗಾಗಿ ಏನು ಮಾಡಬೇಕು? ಪ್ರತಿಯೊಂದು ಪಾಯಿಂಟನ್ನು ಬರೆದಿಟ್ಕೋಬೇಕು. ಆ ಪಾಯಿಂಟ್ ಕೆಳಗಡೆ ನಿಮ್ಗೆ ಅನಿಸುತ್ತಾ ಇದನ್ನು ಎಕ್ಸಾಮಲ್ಲಿ ಕೇಳಬಹುದು ಅಂದರೆ ರೆಡ್ ಮಾರ್ಕಲ್ಲಿ ಮಾರ್ಕ್ ಮಾಡಿ ಇಟ್ಕೋರಿ, ಇಲ್ಲಾಂದ್ರೆ ರೌಂಡ್ ಮಾಡಿರಿ. ಅರ್ಥ ಆಯಿತು? ಇದನ್ನ ಯಾಕೆ ಹೇಳ್ತೀನಿ ಅಂದ್ರೆ, ಎಕ್ಸಾಮಿಗೆ ಇನ್ನೊಂದು 15 ಡೇಸ್ ಇದೆ, ನೀವು ಎಕ್ಸಾಮ್ ಹೋಗ್ತಾ ಇದ್ದೀರಿ ಅಂತಾಗ ನೀವು ಓನ್ಲಿ ಪೇಜಸ್ ತಿರುಗಿಸ್ತಾ ಇದ್ದರೆ ನಿಮ್ಗೆ ಆನ್ಸರ್ ಗೊತ್ತಾಗ್ತಾ ಹೋಗ್ತಾ, ಅದನ್ನು ಪೂರ್ತಿ ಓದಿದಂಗೆ ಅನಿಸ್ತೈತಿ. ಅದು ಎಕ್ಸಾಮ್ ಟೈಮಲ್ಲಿ ನಿಮ್ಗೆ ಭಾಳ ಹೆಲ್ಪ್ ಮಾಡ್ತೈತಿ. ಇನ್ನು ನಾಲ್ಕನೇ ಪಾಯಿಂಟ್ ಬಂದ್ಬಿಟ್ಟು ನಿಮ್ಮನ್ನು ನೀವು ಪರೀಕ್ಷಿಸಿಕೊಳ್ಳಿ. ಓದಿದ್ದು ನನಗೆ ನೆನಪೈತೆ ಇಲ್ಲ ಅನ್ನೋದು ಹೆಂಗೆ ನಿಮ್ಗೆ ಗೊತ್ತಾಗೋದು? ನೀವು ನಿಮ್ಮನ್ನು ನೀವು ಟೆಸ್ಟ್ ಮಾಡ್ಕೋತಾ ಇರಬೇಕು. ಯಾವುದಾದ್ರೂ ಕ್ವಶನ್ ಪೇಪರ್ಗಳನ್ನು ನೋಡ್ತಾ ಇರಬೇಕು. ಅದರಲ್ಲಿ ಆನ್ಸರ್ ಬರಲಿಲ್ಲ ಅಂದ್ರೆ ಮತ್ತೆ ಹೋಗಿ ತೊರೋವಾಗಿ ಓದಬೇಕು ಆ ಸಬ್ಜೆಕ್ಟನ್ನು. ಇವಾಗ ನಾ ಹೇಳಿದಿನಲ್ಲ, ದೆಹಲಿ ಸುಲ್ತಾನರು ಆಳಿದ ಏಕೈಕ ಮಹಿಳೆ ರಜಿಯಾ ಸುಲ್ತಾನ್ ಅಂತ ಹೇಳ್ತಾ ಇದ್ದೀನಿ. ಅದನ್ನೇ ನೀವೇನು ಮಾಡಬೇಕು, ಯಾವ್ದಾದ್ರು ಕ್ವಶನ್ ಕೇಳಿದಾಗ ಅದಕ್ಕೆ ಆನ್ಸರ್ ಬರದೇ ಇದ್ದಾಗ ಪೂರ್ತಿ ಹೋಗಿ ತೊರೋಗಿ ಓದಬೇಕು, ಮತ್ತೆ ಒಂದ್ಸಲ ಪೂರ್ತಿಯಾಗಿ ಓದಬೇಕು. ಹಾಗೆ ಮಾಡಿದಾಗ ಮಾತ್ರ ಯಶಸ್ವಿ ಆಗಲಿಕ್ಕೂ ಸಾಧ್ಯ. ಇನ್ನು ಲಾಸ್ಟಿಗೆ ಐದನೇ ಪಾಯಿಂಟ್ ಬಂದ್ಬಿಟ್ಟು ಒತ್ತಡ ಮತ್ತು ಮನಃಶಾಂತಿಯ ವಿಶ್ರಾಂತಿ. ಪ್ರೆಷರ್ ತೊಗೊಬೇಡ್ರಿ, ಫ್ರೀಯಾಗಿ ಓದ್ರಿ. You have lengthy time. ಆ 3 ತಿಂಗಳು 6 ತಿಂಗಳು ಕುಂತಾಗ ಒಂದು ಹಂತಕ್ಕೆ ಬರ್ತೀರಿ. ಒಂದು ವರ್ಷ ಕುಂತಾಗ ಓಕೆ ನಾನು ಆ ಟ್ಯಾಕಲ್ ಮಾಡ್ತೀನಿ ಅನ್ಸುತ್ತೆ. ಒಂದೂವರೆ ವರ್ಷದಲ್ಲಿ ಡೆಫಿನೆಟ್ಲಿ ನೀವು ಟ್ಯಾಕಲ್ ಮಾಡೇ ಮಾಡ್ತೀರಿ. ಹಾಗಾಗಿ ಇದನ್ನ ಏನೈತಲ್ಲ ಭಾಳ ಮನಸ್ಸಿಗೆ ತೊಗೊಂಡು ನೀವು ಪ್ರಯತ್ನ ಪಡ್ರಿ. ಇದು ಆಗಿತ್ತು ನಂದು ಪ್ಲ್ಯಾನ್ ಎ. ಪ್ಲ್ಯಾನ್ ಬಿ ಇದರಲ್ಲಿ ನಾನು ನಿಮಗೆ ಒಂದು ವಿಷಯ ಅಂದರೆ ಕರ್ನಾಟಕ ರಾಜ್ಯದಲ್ಲಿ ಮೋಸ್ಟ್ ಪಾಪ್ಯುಲರ್ ಕೆಟಗರಿ ಪೋಸ್ಟ್ ಯಾವುದಪ್ಪ ಅಂದರೆ ಯಾವುದು, ಅದನ್ನು ಮುಂದಿನ ವಿಡಿಯೋದಲ್ಲಿ ಹೇಳ್ತೀನಿ. ಅದನ್ನು ಹೇಗೆ ತಯಾರಿ ಮಾಡಬೇಕು, ಅದನ್ನು ಏನು ಮಾಡಿದರೆ ನಿಮ್ಗೆ ಅದು ಹೆಲ್ಪ್ ಆಗುತ್ತೆ ಅಂತ ನಾನು ಹೇಳ್ತೀನಿ. ಇನ್ನೊಂದು ವಿಷಯ ನೆನಪಿಟ್ಕೋರಿ, ನೀವು ಹೋಗ್ತಾ ಇರೋದು ಮಾರ್ಗ ಸರಿ ಇದ್ರೆ, ನೀವು ಮಾಡೋ ಪ್ರಯತ್ನ ಶುದ್ಧವಾಗಿದ್ರೆ ಜಯ ಖಂಡಿತವಾಗಿ ನಿಮ್ಮ ಹತ್ತಿರ ಬರ್ತೈತಿ. ಒಂದು ವೇಳೆ ಜಯ ಬರದೇ ಇದ್ದರೆ ಏನಾಯ್ತು, ಏನಾದರೂ ಮಾಡಿ ಬದುಕೋನು. ಆದ್ರೆ ಏನಾದರೂ ಮಾಡಿ ಬದುಕುವಕ್ಕಿಂತ ಮುಂಚೆ ನಂದೊಂದು ಪ್ರಯತ್ನ ಇತ್ತು ಅನ್ನೋದು ಮನಸ್ಸಲ್ಲಿ ಇರಬೇಕು ಯಾವಾಗಲೂ. ಅದನ್ನು ನೀವು ಮಾಡಬೇಕು ಅಂತ ಹೇಳಿ ನಿಮ್ಮ ಜೊತೆ ನಾ ಇದ್ದೀನಿ. ಯಾವುದೇ ಕ್ವಶನ್ಗಳಿದ್ರೆ ಕೇಳ್ರಿ, ಡೆಫಿನೆಟ್ಲಿ ನಾನು ನಿಮ್ಗೆ ಹೆಲ್ಪ್ ಮಾಡ್ತೀನಿ. ನನಗೆ ಗೊತ್ತಿರದೇ ಇದ್ದರೆ ಮತ್ತೆ ತಿಳ್ಕೊಂಡು ಹೆಲ್ಪ್ ಮಾಡ್ತೀನಿ ಅಂತ ಹೇಳ್ತೀನಿ. ಹಾಗಾಗಿ ಮುಂದಿನ ಕ್ಲಾಸಿನ ಸಲುವಾಗಿ ವೇಟ್ ಮಾಡಿರಿ, ಮುಂದಿನ ಕ್ಲಾಸಲ್ಲಿ ಸಿಗೋಣ. ಏನಂತೀರಿ? ಧನ್ಯವಾದಗಳು.